Hi friends, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವರೇನಪ್ಪ ಅವರೆಕಾಳೇ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇದೇ ಅವರೆಕಾಳು ಬಳಸ್ಕೊಂಡು ನಾನು ಇವತ್ತು ಟೇಸ್ಟಿಯಾದ ಒಂದು ಪಲ್ಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಆಲ್ರೆಡಿ ಮಾಡಿರ್ತೀರಾ, ಬಟ್ ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಸೊ ನಾನು ಮಾಡೋ ರೀತಿಯಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್, ರೈಸ್ ಜೊತೆ ಕೂಡ ತಿನ್ಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬಂದುಬಿಡೋಣ ಬನ್ನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿದ ಮೇಲೇ ನಿಮಗೆ ಗೊತ್ತಾಗೋದು ನಾನು ಹೇಗೆ ಮಾಡಿದ್ದೀನಿ ಅಂತ. ನೋಡಿ, ಇವಾಗ ಒಂದು ಕುಕ್ಕರಲ್ಲಿ ಅವರೆಕಾಳು ಆ್ಯಂಡ್ ಒಂದೆರಡರಿಂದ ಮೂರು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ಒಂದರಿಂದ ಎರಡು ವಿಸಲ್ ತೊಗೊಂಬಂದುಬಿಡೋಣ. ಅಷ್ಟರಲ್ಲಿ ಈ ಕಡೆ ಅದಕ್ಕೆ ಪಲ್ಯಕ್ಕೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿಕಾಯಿ, ಟೊಮೊಟೊ, ಹಾಗೆ ಕೊತ್ತಂಬರಿ ಸೊಪ್ಪು. ನೋಡಿ, ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬುವಂಥ ಅವಶ್ಯಕತೆ ಏನೂ ಇಲ್ಲ, ಓಕೆನಾ? ಅದೇ ಸಿಂಪಲ್ ಅಂತ ಹೇಳಿದೆ ಅಲ್ವಾ, ಎಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸಿಂಪಲ್ ಒಗ್ಗರಣೆ ಕೊಟ್ಕೊಂಡ್ಬಂದುಬಿಡೋಣ. ಇವಾಗ ಗ್ಯಾಸ್ ಹಚ್ಬಿಟ್ಟು ಇವಾಗ ಒಂದು ಬಾಣಲೆ ಇಟ್ಟಿದ್ದೀನಿ, ಆಯಿತಾ? ಅದು ಸ್ವಲ್ಪ ಬಿಸಿ ಆಗಲಿ, ಓಕೆನಾ? ಅಂದರೆ ಸ್ವಲ್ಪ ದಪ್ಪ ತಳೆದಿದ್ದು, ಸೊ ಹಾಗಾಗಿ ಸ್ವಲ್ಪ ಒಂದೆರಡು ನಿಮಿಷನಾದರೂ ಬಿಸಿ ಆಗಬೇಕು. ಇವಾಗ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ, ಆಯಿತಾ? ಅಂದರೆ ನಮ್ಮ ಮನೇಲಿ ಪಲ್ಯಗಳಿಗೆ ಇಷ್ಟು ಯೂಸ್ ಮಾಡಿದ್ದಾಳೆ. ಅಂದರೆ ಈ ಪಲ್ಯ ಮಾಡ್ತಿರೋದು ಇವತ್ತು ನಾನಲ್ಲ, ಆಯಿತಾ? ನಮ್ಮ ತಂಗಿ ಮಾಡ್ತಾಯಿದ್ದಾಳೆ. ಸೊ ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ, ಓಕೆನಾ? ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಕೂಡ ಸ್ವಲ್ಪ ಚಿಟಪಟ ಅನ್ನಲಿ. ಇವಾಗ ಇದೇ ಹಂತದಲ್ಲಿ ನಾವು ಕರಿಬೇವು ಕೂಡ ಹಾಕ್ಕೊಳ್ಳಿ. ನಿಮಗೆ ಬೇಕಿದ್ದರೆ ನೀವು ಹಿಂಗೆ ಯೂಸ್ ಮಾಡ್ಕೊಳ್ಳಿ, ಆಯಿತಾ? ನಾನಿಲ್ಲಿ ಹಿಂಗೇನು ಯೂಸ್ ಮಾಡ್ಕೊಂಡಿಲ್ಲ. ನಿಮಗೇನಾದರೂ ನೀವು ಯೂಸ್ ಮಾಡೋದಿದ್ದರೆ ಹಿಂಗೆ ಕೂಡ ಹಾಕ್ಕೊಳ್ಳಿ. ಇವಾಗ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿ. ಅಂದರೆ ನಿಮ್ಮ ತ ಖಾರಕ್ಕೆ ಅನುಗುಣವಾಗಿ ತಗೊಳ್ಳಿ, ಆಯಿತಾ? ನಿಮಗೇನಾದರೂ ಹಸಿಮೆಣ್ಸಿಕಾಯಿ ನೀವು ತಿನ್ನಲ್ಲ ಅಂತ ಅನ್ನೋರಿದ್ದರೆ ನೀವು ಇಲ್ಲಿ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೋಬೋದು, ಆಯಿತಾ? ನಮ್ಮ ಮನೇಲಿ ಸೊ ಪಲ್ಯಗಳಿಗೆ ಆಲ್ಮೋಸ್ಟು ಬಳಸ್ತೀವಲ್ಲ, ಅದಕ್ಕೆ ನಾನು ಹಸಿಮೆಣ್ಸಿಕಾಯಿನೇ ತೊಗೊಂಡಿದ್ದೀನಿ. ಇವಾಗ ಹೆಚ್ಚಿಟ್ಕೊಂಡಿರುವಂಥ ಒಂದು ದೊಡ್ಡ ಗಾತ್ರದಷ್ಟು ಈರುಳ್ಳಿ ಕೂಡ ತೊಗೊಂಡು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಲ್ವ? ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಇದಕ್ಕೆ ಉಪ್ಪು ಹಾಕ್ಕೊಳ್ಳಿ, ಆಯಿತಾ? ನಾನು ಆವಾಗಲೇ ಕಾಳುಗಳು ಬೇಯಿಸಿದಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಇವಾಗ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಓಕೆನಾ? ಉಪ್ಪು ಹಾಕ್ಕೊಂಡ್ರೆ ಈರುಳ್ಳಿ ಬೇಗ ಬೇಯುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಈಗ ಇದೇ ಟೈಮಲ್ಲಿ ನಾನು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಟೊಮೊಟೊ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಬೆಂದಾದಮೇಲೆ ಒಟ್ಟಿಗೆ ನಾನು ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಇದನ್ನು ಒಂದು ಎರಡು ನಿಮಿಷನಾದರೂ ಫ್ರೈ ಮಾಡಲೇಬೇಕು ನೀವು. ಅಂದರೆ ಟೊಮೊಟೊ ಇದೆ ಎಲ್ಲ ಫುಲ್ ಸ್ಮ್ಯಾಶ್ ಆಗೋವರೆಗೂ ಬೇಯಲಿ ಅಂತ ಬಂದು ಈ ಕಡೆ ನಾವು ಆಲ್ರೆಡಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದೀವಲ್ಲ, ನೋಡೋಣ ಬನ್ನಿ ಅದು ಯಾವ ರೀತಿ ಆಗಿದೆ ಅಂತ. ನೋಡಿ, ಎರಡೇ ವಿಸಲ್ ಕಾಳುಗಳೆಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ಈ ಕಡೆ ನೋಡಿದ್ರೆ ಟೊಮೊಟೊ ಆ್ಯಂಡ್ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿತ್ತು ಎಣ್ಣೆಯಲ್ಲಿ. ಇವಾಗ ಪುಡಿಗಳು ಯೂಸ್ ಮಾಡ್ಕೊಂಡು ಬಂದುಬಿಡೋಣ. ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ನಾನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಅಂದರೆ ಟೀ ಪ ಟೀ ಸ್ಪೂನಷ್ಟು ಅಂದರೆ ಟೀ ಸ್ಪೂನ್ ಏನು ಯೂಸ್ ಮಾಡಿಲ್ಲ, ಹಾಗೆ ನಮಗೆ ಅಂದಾಜು ಗೊತ್ತಿರುತ್ತಲ್ವ, ಸೊ ಅಷ್ಟು ಹಾಕ್ಕೊಂಡಿದ್ದೀವಿ. ಹಾಗೆ ಅವಳು ಇದಕ್ಕೆ ಚಿಕನ್ ಮಸಾಲ ಬಳಸಿದ್ದಾಳೆ. ನಿಮ್ಗೆ ಏನಿದ್ರು ಚಿಕನ್ ಮಸಾಲ ಹಾಕ್ಕೋಬೇಕು ಅಂತ ಮನೇಲಿ ಏನಾದರೂ ಇದ್ದರೆ ಹಾಕ್ಕೊಳ್ಳಿ, ಇಲ್ವಾ ಸ್ಕಿಪ್ ಮಾಡಿ, ಪರವಾಗಿಲ್ಲ. ಹಾಕ್ಕೋಬೇಕಂತಲೇ ಏನಿಲ್ಲ. ಚಿಕನ್ ಮಸಾಲ ಸೊ ಇದ್ರೆ ಹಾಕ್ಕೊಂಡ್ರೆ ಇನ್ನೂ ಚ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅವಳು ಇಲ್ಲಿ ಯೂಸ್ ಮಾಡಿದ್ದಾಳೆ. ನಿಮ್ಮೇನು ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿ. ಹಾಗೆ ತುರಿದಿಟ್ಕೊಂಡಿರುವಂಥ ಕೊಬ್ಬರಿ ತುರಿ, ಓಕೆನಾ? ನೋಡಿ, ಕೊಬ್ಬರಿ ತುರಿ ಹಾಕ್ಕೊಂಡಿದ್ರೇ ಈ ಪಲ್ಯಕ್ಕೆ ತುಂಬ ಟೇಸ್ಟ್ ಕೊಡೋದು. ಸೊ ಕೊಬ್ಬರಿ ತುರಿ ಅಂತೂ ನೀವು ಮಿಸ್ ಸ್ಕಿಪ್ ಮಾಡಲೇಬೇಡಿ ಆಯಿತಾ. ಕೊಬ್ಬರಿ ತುರಿ ಹಾಕ್ಕೊಳ್ಳೇಬೇಕು. ಹಾಕ್ಕೊಂಡು ಕೊಬ್ಬರಿ ತುರಿನ ಒಂದು ಒಂದು ನಿಮಿಷ ಎಣ್ಣೆಯಲ್ಲಿ ಅದ್ರ ಜೊತೆ ಚೆನ್ನಾಗಿ ಫ್ರೈ ಆದಮೇಲೆ ಕಾಳುಗಳು ಕೂಡ ಹಾಕ್ಕೊಳ್ಳಿ. ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀವಲ್ಲ, ಆ ಕಾಳೆಲ್ಲ ತೆಗೆದು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಕಾಳೆಲ್ಲ ಬೆಂದಿರುತ್ತೆ, ಜಾಸ್ತಿ ಬೇಯಿಸೋ ಅಷ್ಟೇನು ಅವಶ್ಯಕತೆ ಇರಲ್ಲ. ಹಾಗೆ ನಾನು ಆವಾಗಲೇ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳೋದು ಸ್ಕಿಪ್ ಮಾಡಿದ್ದೆ, ಮತ್ತು ಇವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ಲು ಅವಳು. ಅರ್ಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಚಪಾತಿ ಜೊತೆ ಅಂದರೆ ಒಳ್ಳೆ ಕಾಂಬಿನೇಷನ್ ಪಲ್ಯ ಮಾತ್ರ ಸೂಪರ್ ಟೇಸ್ಟಾಗಿರುತ್ತೆ. ನಾವು ಅವರೆಕಾಳು ಮನೇಲಿ ತಂದರೆ ಈ ಪಲ್ಯ ಮಾಡೋದು ಮಾಡೇ ಮಾಡ್ತೀವಿ ನಾವು, ಮಿಸ್ ಮಾಡೋದೇ ಇಲ್ಲ. ಬಟ್ ಈ ಸಲ ಯಾಕೋ ವಿಡಿಯೋ ಮಾಡಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಸೊ ಹಾಗಾಗಿ ಮಾಡಿದೆ. ನಿಮಗೇನಾದರೂ ಇವತ್ತಿನ ರೆಸಿಪಿನ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೇನು ಅನಿಸುತ್ತೋ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಮತ್ತೆ ಇನ್ನು ಹೊಸ ಹೊಸ ರೆಸಿಪಿವರೆಗೂ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್. ಆ್ಯಂಡ್ ನನ್ನ ರೆಸಿಪಿ ಎಲ್ಲ ಈಸಿ ರೆಸಿಪಿನೇ ಇರುತ್ತೆ, ಯಾವುದೇ ಕಷ್ಟಕರ ಅಂತ ರೆಸಿಪಿ ಯಾವುದು ಇರಲ್ಲ. ಬಾಯ್ ಬಾಯ್, ಮತ್ತೆ ಸಿಗುವ.